Kannada, Hubballi.
ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಬೆಣ್ಣೆಹಳ್ಳ ಪ್ರವಾಹಕ್ಕೆ ಸಿಕ್ಕು ಕುಟುಂಬ ಪರದಾಟ ಪಟ್ಟಿರೋದು ರಿಪಬ್ಲಿಕ್ ಕನ್ನಡದ ವರದಿ ಬಳಿಕ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಯಮನೂರ ಗ್ರಾಮಕ್ಕೆ ತಾಲೂಕು ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡ ವರದಿಯ ಇಂಪ್ಯಾಕ್ಟ್. ಉಪವಿಭಾಗ ಅಧಿಕಾರಿ ಶಾಲ್ಮಾ, ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಬಸವರಾಜ್ ಕುಟುಂಬ ರಕ್ಷಣೆಗೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಬೋಟ್ ಮೂಲಕ ಕಾರ್ಯಾಚರಣೆಗೆ ಅಧಿಕಾರಿಗಳು ತಯಾರಿಯನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಮಳೆ ಬಂದದ್ರಿಂದಾಗಿ ನಡುಗಡ್ಡೆಯಂತಾಗಿದೆ ಕೆಲವು ಮನೆಗಳು, ಕೆಲವು ಊರುಗಳು ಎಲ್ಲವೂ ಕೂಡ. ಹೀಗೆಲ್ಲ ಇರುವಾಗ ಅವರನ್ನ ಆ ಕಡೆಯಿಂದ ಕರ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ಇವರಿಗಂತೂ ಪರಿಜ್ಞಾನ ಇಲ್ಲ. ನಾವು ನಿರಂತರವಾಗಿ ನೋಡಿ ಹಿಂಗಾಗಿದೆ, ಅಲ್ಲಿ ಇಷ್ಟು ಕುಟುಂಬಗಳಿದ್ದಾವೆ ಅನ್ನೋದನ್ನ ತಿಳಿಸಿದ ನಂತರ ಈಗ ಅಲ್ಲಿಗೆ ಅಧಿಕಾರಿಗಳು ಬಂದು ಬೋಟ್ನ ಮೂಲಕ ಆ ಮನೆಯಲ್ಲಿ ಇದ್ದವರನ್ನ ಬೋಟ್ನ ಮೂಲಕ ಈ ಕಡೆ ಕರ್ಕೊಂಡು ಬರ್ತಾ ಇದ್ದಾರೆ, ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಯ ನಂತರ ಇಂಪ್ಯಾಕ್ಟ್ ಇದು, ನಮ್ಮ ವರದಿಯ ಇಂಪ್ಯಾಕ್ಟ್. ಉಪವಿಭಾಗಾಧಿಕಾರಿ ಶಾಲ್ಮಾ, ಪೊಲೀಸ್ ಅಧಿಕಾರಿಗಳು ಕೂಡ ದೌಡಾಯಿಸಿ ಅಲ್ಲಿ ಸಿಲುಕು ಹಾಕಿಕೊಂಡಂತ ಆ ಕುಟುಂಬದವರನ್ನ, ಆ ಮನೆಯವರನ್ನ ಕಾರ್ಯಾಚರಣೆ ಮೂಲಕ ಬೋಟ್ನ ಮೂಲಕ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ.
ನಿಂದ ಏನು ನಿನ್ ಕೆಲಸ? ನಿಮ್ಮನ್ ಕಾಪಾಡ್ಬೇಕ, ಅವ್ರನ್ನ ಕಾಪಾಡ್ಬೇಕ? ಅವ್ರು ಸಣ್ಣ ಹುಡುಗ್ರು ಕಳಿಸ್ರಿ, ಸಣ್ಣ ಹುಡುಗ್ರು ಕಳಿಸ್ರಿ. ನೀವೆಲ್ಲ ಯಾಕೆ ಪ್ರವೋಕ್ ಮಾಡ್ತೀರಿ ಹುಡುಗ್ರಿ?
ಧಾರವಾಡ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಇಡೀ ಸುರಿದಂತಹ ಮಳೆಯಿಂದಾಗಿ ಈಗ ಧಾರವಾಡ ಜಿಲ್ಲೆಯ ನವಲಗುಂದಲ್ಲಿರುವಂತಹ ಏನು ಬೆಣ್ಣೆಹಳ್ಳಕ್ಕಿದೆ, ಬೆಣ್ಣೆಹಳ್ಳ ಪ್ರವಾಹದ ಮಟ್ಟವನ್ನು ಮೀರಿ ಹರಿತಾ ಇದೆ. ನಾವೀಗ ದೃಶ್ಯಗಳು ನೋಡಬಹುದಾಗಿದೆ ಯಾವ ರೀತಿ ಒಂದೇ ಒಂದು ರಾತ್ರಿ ಸುರಿದಂತಹ ಮಳೆಗೆ ಬೆಣ್ಣೆಹಳ್ಳ ಸಮುದ್ರದ ಸ್ವರೂಪವನ್ನು ಪಡೆದುಕೊಂಡು ಈಗ ಹರಿತಾ ಇರೋದನ್ನ ನೋಡಬಹುದು. ಹೆಸರಿಗೆ ಮಾತ್ರ ಹಳ್ಳವಾಗಿದ್ರು ಕೂಡ ಏನಂತಂದ್ರೆ ಯಾವುದೇ ನದಿಯನ್ನು ಕೂಡ ಮೀರಿದಂತೆ, ಯಾವುದೇ ನದಿಯೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಬೆಣ್ಣೆಹಳ್ಳ ಈ ಒಂದು ಪ್ರಮಾಣದಲ್ಲಿ ಇರ್ತದೆ. ಏನು ಬೆಣ್ಣೆಹಳ್ಳ ಪಾತ್ರ ಸುತ್ತಮುತ್ತಲು ಎರಡೂ ದಂಡೆ ಭಾಗದಲ್ಲಿ 2ರಿಂದ 3 ಕಿಲೋಮೀಟರ್ ವರೆಗೆ ಕೂಡ ಇದೇ ರೀತಿ ಒಂದು ನೀರು ಆವರಿಸಿಕೊಂಡಿದೆ. ಸುಮಾರು ಈ ಒಂದು ನೀರಿನಿಂದ ನವಲಗುಂದ ಭಾಗದಲ್ಲಿ ಇರ್ಬೋದು, ಹುಬ್ಬಳ್ಳಿ ತಾಲೂಕು ಸೇರಿದಂತೆ ಸುಮಾರು 56 ಹಳ್ಳಿಗಳಿಗೆ ಒಂದು ತೊಂದರೆ ಆಗುತ್ತೆ ಅನ್ನುವಂಥದ್ದು ಈಗಾಗಲೇ ಅಂದಾಜು ಮಾಡಿಕೊಂಡು ಈಗಾಗಲೇ ತಯಾರಿಗಳು ಕೂಡ ಮಾಡ್ಕೊಳ್ಳೋದು. ಕೆಲವೊಂದು ಗ್ರಾಮಗಳಲ್ಲಿ ಕೂಡ ಅಂತಂದ್ರೆ ನದಿ ಪಾತ್ರದಲ್ಲಿರುವಂತಹ ಕೆಲವೊಂದು ಗ್ರಾಮ, ಹಳ್ಳದ ಪಾತ್ರದಲ್ಲಿರುವಂತಹ ಕೆಲವೊಂದು ಗ್ರಾಮಗಳಿಗೆ ಕೂಡ ಈಗಾಗಲೇ ನೀರು ನುಗ್ಗಿದ್ದು ರಾತ್ರಿ ಇಡೀ ಎಷ್ಟೋ ಗ್ರಾಮಗಳ ಜನ ಕೂಡ ನಿದ್ದೆಯನ್ನು ಕೂಡ ಮಾಡದೆ ಅಂತಂದ್ರೆ ನೀರನ್ನು ಹೊರ ಹಾಕುವುದರಲ್ಲಿ ಏನಂದ್ರೆ ಕಳೆದಿದ್ದಾರೆ. ಅದ್ರ ಜೊತೆಗೆ ಏನಂದ್ರೆ ನೀರಿನ ಪ್ರಮಾಣವು ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಜನರಲ್ಲಿ ಕೂಡ ಈಗ ಒಂದು ಆತಂಕವನ್ನು ಸೃಷ್ಟಿ ಮಾಡಿದೆ. ಈ ಒಂದು ಹಳ್ಳಕ್ಕೆ ಸುಮಾರು 50ಕ್ಕೂ ಹೆಚ್ಚು ಉಪ ಹಳ್ಳಗಳು ಇರುವುದರಿಂದ ಆ ಉಪ ಹಳ್ಳಗಳಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಈಗ ನೀರು ಹರಿದು ಬರ್ತಾ ಇದೆ. ನಾವು ನೋಡಬಹುದಾಗಿದೆ ಇಲ್ಲಿ ನವಲಗುಂದ ಭಾಗದಲ್ಲಿ ಈಗ ಸದ್ಯಕ್ಕೆ ಮಳೆ ಇಲ್ಲ, ಆದ್ರೆ ಮೇಲ್ಭಾಗದಲ್ಲಿ ಹುಬ್ಬಳ್ಳಿ ಮತ್ತು ಕುಂದಗೋಳ ಮತ್ತು ಏನು ಇದು ಶಿಗ್ಗಾವಿಯಿಂದ ಹಾವೇರಿ ಜಿಲ್ಲೆ ಶಿಗ್ಗಾವಿಯಲ್ಲಿ ಒಂದು ಉಗಮವಾಗುತ್ತೆ ಬೆಣ್ಣೆಹಳ್ಳ, ಅಲ್ಲಿಂದ ನೀರು ಕೂಡ ಏನಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರುತ್ತೆ. ಹೀಗಾಗಿ ಏನಂತಾರೆ ಈಗ ಒಂದು ಸಾಕಷ್ಟು ಪ್ರಮಾಣದ ತೊಂದರೆಯನ್ನು ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪ್ರಮುಖವಾಗಿ ಏನಂತಾರೆ ಬೆಣ್ಣೆಹಳ್ಳದಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಜಮೀನುಗಳಿಗೂ ಕೂಡ ನೀರು ನುಗ್ಗಿದ್ದು, ಸಾಕಷ್ಟು ಗ್ರಾಮಗಳು ಕೂಡ ಏನಂತಂದ್ರೆ ಈಗ ಮಳೆಗಾಲ ಮುಗಿಯವರೆಗೆ ಏನಂತಾರೆ ಯಾವ ರೀತಿ ಒಂದು ಕಳಿಬೇಕು ಅನ್ನೋ ಚಿಂತೆಗೀಡಾಗಿದ್ದು ಜಿಲ್ಲಾಡಳಿತ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದೆ. ಬೆಣ್ಣೆಹಳ್ಳದ ಪ್ರವಾಹ ನಿಯಂತ್ರಣಕ್ಕೆ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಸಲವೂ ಕೂಡ ಈ ರೀತಿ ತೊಂದರೆ ಆಗ್ತಾನೆ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಯಾವಾಗ ಅನ್ನೋದೊಂದು ಪ್ರಶ್ನೆಗೆ ಮತ್ತೆ ನವಲಗುಂದ ಭಾಗದ ಜನ ಕೇಳ್ತಾ ಇದ್ದು, ಈಗ ಏನು ರೆಡ್ ಅಲರ್ಟ್ ಘೋಷಣೆ ಮಾಡಿದೆ, ಈಗೂ ಕೂಡ ಅಂತಾರೆ ಸಾಕಷ್ಟು ಗ್ರಾಮಗಳು ಈಗ ಬಾಧಕ್ಕೆ ಒಳಗಾಗ್ತಾ ಇದ್ದಾವೆ. DV Kamma, Republic Kannada, Dharwad.
Kannada, Hubballi.
ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಬೆಣ್ಣೆಹಳ್ಳ ಪ್ರವಾಹಕ್ಕೆ ಸಿಕ್ಕು ಕುಟುಂಬ ಪರದಾಟ ಪಟ್ಟಿರೋದು ರಿಪಬ್ಲಿಕ್ ಕನ್ನಡದ ವರದಿ ಬಳಿಕ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಯಮನೂರ ಗ್ರಾಮಕ್ಕೆ ತಾಲೂಕು ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡ ವರದಿಯ ಇಂಪ್ಯಾಕ್ಟ್. ಉಪವಿಭಾಗ ಅಧಿಕಾರಿ ಶಾಲ್ಮಾ, ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಬಸವರಾಜ್ ಕುಟುಂಬ ರಕ್ಷಣೆಗೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಬೋಟ್ ಮೂಲಕ ಕಾರ್ಯಾಚರಣೆಗೆ ಅಧಿಕಾರಿಗಳು ತಯಾರಿಯನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಮಳೆ ಬಂದದ್ರಿಂದಾಗಿ ನಡುಗಡ್ಡೆಯಂತಾಗಿದೆ ಕೆಲವು ಮನೆಗಳು, ಕೆಲವು ಊರುಗಳು ಎಲ್ಲವೂ ಕೂಡ. ಹೀಗೆಲ್ಲ ಇರುವಾಗ ಅವರನ್ನ ಆ ಕಡೆಯಿಂದ ಕರ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ಇವರಿಗಂತೂ ಪರಿಜ್ಞಾನ ಇಲ್ಲ. ನಾವು ನಿರಂತರವಾಗಿ ನೋಡಿ ಹಿಂಗಾಗಿದೆ, ಅಲ್ಲಿ ಇಷ್ಟು ಕುಟುಂಬಗಳಿದ್ದಾವೆ ಅನ್ನೋದನ್ನ ತಿಳಿಸಿದ ನಂತರ ಈಗ ಅಲ್ಲಿಗೆ ಅಧಿಕಾರಿಗಳು ಬಂದು ಬೋಟ್ನ ಮೂಲಕ ಆ ಮನೆಯಲ್ಲಿ ಇದ್ದವರನ್ನ ಬೋಟ್ನ ಮೂಲಕ ಈ ಕಡೆ ಕರ್ಕೊಂಡು ಬರ್ತಾ ಇದ್ದಾರೆ, ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಯ ನಂತರ ಇಂಪ್ಯಾಕ್ಟ್ ಇದು, ನಮ್ಮ ವರದಿಯ ಇಂಪ್ಯಾಕ್ಟ್. ಉಪವಿಭಾಗಾಧಿಕಾರಿ ಶಾಲ್ಮಾ, ಪೊಲೀಸ್ ಅಧಿಕಾರಿಗಳು ಕೂಡ ದೌಡಾಯಿಸಿ ಅಲ್ಲಿ ಸಿಲುಕು ಹಾಕಿಕೊಂಡಂತ ಆ ಕುಟುಂಬದವರನ್ನ, ಆ ಮನೆಯವರನ್ನ ಕಾರ್ಯಾಚರಣೆ ಮೂಲಕ ಬೋಟ್ನ ಮೂಲಕ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ.
ನಿಂದ ಏನು ನಿನ್ ಕೆಲಸ? ನಿಮ್ಮನ್ ಕಾಪಾಡ್ಬೇಕ, ಅವ್ರನ್ನ ಕಾಪಾಡ್ಬೇಕ? ಅವ್ರು ಸಣ್ಣ ಹುಡ್ರನ್ ಕಳ್ಸ, ಸಣ್ಣ ಹುಡ್ರನ್ ಕಳ್ಸ. ನೀವೆಲ್ಲ ಯಾಕೆ ಪ್ರವೋಕ್ ಮಾಡ್ತೀರಿ ಹುಡ್ರಿ?
ಧಾರವಾಡ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಇಡೀ ಸುರಿದಂತಹ ಮಳೆಯಿಂದಾಗಿ ಈಗ ಧಾರವಾಡ ಜಿಲ್ಲೆಯ ನವಲಗುಂದಲ್ಲಿರುವಂತಹ ಏನು ಬೆಣ್ಣೆಹಳ್ಳಕ್ಕಿದೆ, ಬೆಣ್ಣೆಹಳ್ಳ ಪ್ರವಾಹದ ಮಟ್ಟವನ್ನು ಮೀರಿ ಹರಿತಾ ಇದೆ. ನಾವೀಗ ದೃಶ್ಯಗಳು ನೋಡಬಹುದಾಗಿದೆ ಯಾವ ರೀತಿ ಒಂದೇ ಒಂದು ರಾತ್ರಿ ಸುರಿದಂತಹ ಮಳೆಗೆ ಬೆಣ್ಣೆಹಳ್ಳ ಸಮುದ್ರದ ಸ್ವರೂಪವನ್ನು ಪಡೆದುಕೊಂಡು ಈಗ ಹರಿತಾ ಇರೋದನ್ನ ನೋಡಬಹುದು. ಹೆಸರಿಗೆ ಮಾತ್ರ ಹಳ್ಳವಾಗಿದ್ರು ಕೂಡ ಏನಂತಂದ್ರೆ ಯಾವುದೇ ನದಿಯನ್ನು ಕೂಡ ಮೀರಿದಂತೆ, ಯಾವುದೇ ನದಿಯೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಬೆಣ್ಣೆಹಳ್ಳ ಈ ಒಂದು ಪ್ರಮಾಣದಲ್ಲಿ ಇರ್ತದೆ. ಏನು ಬೆಣ್ಣೆಹಳ್ಳ ಪಾತ್ರ ಸುತ್ತಮುತ್ತಲು ಎರಡೂ ದಂಡೆ ಭಾಗದಲ್ಲಿ 2ರಿಂದ 3 ಕಿಲೋಮೀಟರ್ ವರೆಗೆ ಕೂಡ ಇದೇ ರೀತಿ ಒಂದು ನೀರು ಆವರಿಸಿಕೊಂಡಿದೆ. ಸುಮಾರು ಈ ಒಂದು ನೀರಿನಿಂದ ನವಲಗುಂದ ಭಾಗದಲ್ಲಿ ಇರ್ಬೋದು, ಹುಬ್ಬಳ್ಳಿ ತಾಲೂಕು ಸೇರಿದಂತೆ ಸುಮಾರು 56 ಹಳ್ಳಿಗಳಿಗೆ ಒಂದು ತೊಂದರೆ ಆಗುತ್ತೆ ಅನ್ನುವಂಥದ್ದು ಈಗಾಗಲೇ ಅಂದಾಜು ಮಾಡಿಕೊಂಡು ಈಗಾಗಲೇ ತಯಾರಿಗಳು ಕೂಡ ಮಾಡಿಕೊಳ್ಳಾಗಿದೆ. ಕೆಲವೊಂದು ಗ್ರಾಮಗಳಲ್ಲಿ ಕೂಡ ಅಂತಂದ್ರೆ ನದಿ ಪಾತ್ರದಲ್ಲಿರುವಂತಹ ಕೆಲವೊಂದು ಗ್ರಾಮ, ಹಳ್ಳದ ಪಾತ್ರದಲ್ಲಿರುವಂತಹ ಕೆಲವೊಂದು ಗ್ರಾಮಗಳಿಗೆ ಕೂಡ ಈಗಾಗಲೇ ನೀರು ನುಗ್ಗಿದ್ದು ರಾತ್ರಿ ಇಡೀ ಎಷ್ಟೋ ಗ್ರಾಮಗಳ ಜನ ಕೂಡ ನಿದ್ದೆಯನ್ನು ಕೂಡ ಮಾಡದೆ ಅಂತಂದ್ರೆ ನೀರನ್ನು ಹೊರ ಹಾಕುವುದರಲ್ಲಿ ಏನಂದ್ರೆ ಕಳೆದಿದ್ದಾರೆ. ಅದ್ರ ಜೊತೆಗೆ ಏನಂದ್ರೆ ನೀರಿನ ಪ್ರಮಾಣವು ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಜನರಲ್ಲಿ ಕೂಡ ಈಗ ಒಂದು ಆತಂಕವನ್ನು ಸೃಷ್ಟಿ ಮಾಡಿದೆ. ಈ ಒಂದು ಹಳ್ಳಕ್ಕೆ ಸುಮಾರು 50ಕ್ಕೂ ಹೆಚ್ಚು ಉಪ ಹಳ್ಳಗಳು ಇರೋದ್ರಿಂದ ಆ ಉಪ ಹಳ್ಳಗಳಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ನಾವು ನೋಡಬಹುದಾಗಿದೆ ಇಲ್ಲಿ ನವಲಗುಂದ ಭಾಗದಲ್ಲಿ ಈಗ ಸದ್ಯಕ್ಕೆ ಮಳೆ ಇಲ್ಲ, ಆದ್ರೆ ಮೇಲ್ಭಾಗದಲ್ಲಿ ಹುಬ್ಬಳ್ಳಿ ಮತ್ತು ಕುಂದಗೋಳ ಮತ್ತು ಏನು ಇದು ಶಿಗ್ಗಾವಿಯಿಂದ ಹಾವೇರಿ ಜಿಲ್ಲೆ ಶಿಗ್ಗಾವಿಯಲ್ಲಿ ಒಂದು ಉಗಮ ಆಗುತ್ತೆ ಬೆಣ್ಣೆಹಳ್ಳ, ಅಲ್ಲಿಂದ ನೀರು ಕೂಡ ಏನಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರುತ್ತೆ. ಹೀಗಾಗಿ ಏನಂತಾರೆ ಈಗ ಒಂದು ಸಾಕಷ್ಟು ಪ್ರಮಾಣದ ತೊಂದರೆಯನ್ನು ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪ್ರಮುಖವಾಗಿ ಏನಂತಾರೆ ಬೆಣ್ಣೆಹಳ್ಳದಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಜಮೀನುಗಳಿಗೂ ಕೂಡ ನೀರು ನುಗ್ಗಿದ್ದು, ಸಾಕಷ್ಟು ಗ್ರಾಮಗಳು ಕೂಡ ಏನಂತಂದ್ರೆ ಈಗ ಮಳೆಗಾಲ ಮುಗಿಯವರೆಗೆ ಏನಂತಾರೆ ಯಾವ ರೀತಿ ಒಂದು ಕಳಿಬೇಕು ಅನ್ನೋ ಚಿಂತೆಗೀಡಾಗಿದ್ದು ಜಿಲ್ಲಾಡಳಿತ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದೆ. ಬೆಣ್ಣೆಹಳ್ಳದ ಪ್ರವಾಹ ನಿಯಂತ್ರಣಕ್ಕೆ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಸಲವೂ ಕೂಡ ಈ ರೀತಿ ತೊಂದರೆ ಆಗ್ತಾನೆ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಯಾವಾಗ ಅನ್ನೋ ಪ್ರಶ್ನೆ ಈಗ ಮತ್ತೆ ನವಲಗುಂದ ಭಾಗದ ಜನ ಕೇಳ್ತಾ ಇದ್ರು. ಈಗ ಏನು ರೆಡ್ ಅಲರ್ಟ್ ಘೋಷಣೆ ಮಾಡಿದೆ, ಈಗೂ ಕೂಡ ಅಂತಾರೆ ಸಾಕಷ್ಟು ಗ್ರಾಮಗಳು ಈಗ ಬಾಧಕ್ಕೆ ಒಳಗಾಗ್ತಾ ಇದ್ದಾವೆ. DV Kamma, Republic Kannada, Dharwad.
Kannada, Hubballi.
ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಬೆಣ್ಣೆಹಳ್ಳ ಪ್ರವಾಹಕ್ಕೆ ಸಿಕ್ಕು ಕುಟುಂಬ ಪರದಾಟ ಪಟ್ಟಿರೋದು ರಿಪಬ್ಲಿಕ್ ಕನ್ನಡದ ವರದಿ ಬಳಿಕ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಯಮನೂರ ಗ್ರಾಮಕ್ಕೆ ತಾಲೂಕು ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡ ವರದಿಯ ಇಂಪ್ಯಾಕ್ಟ್. ಉಪವಿಭಾಗ ಅಧಿಕಾರಿ ಶಾಲ್ಮಾ, ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಬಸವರಾಜ್ ಕುಟುಂಬ ರಕ್ಷಣೆಗೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಬೋಟ್ ಮೂಲಕ ಕಾರ್ಯಾಚರಣೆಗೆ ಅಧಿಕಾರಿಗಳು ತಯಾರಿಯನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಮಳೆ ಬಂದದ್ರಿಂದಾಗಿ ನಡುಗಡ್ಡೆಯಂತಾಗಿದೆ ಕೆಲವು ಮನೆಗಳು, ಕೆಲವು ಊರುಗಳು ಎಲ್ಲವೂ ಕೂಡ. ಹೀಗೆಲ್ಲ ಇರುವಾಗ ಅವರನ್ನ ಆ ಕಡೆಯಿಂದ ಕರ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ಇವರಿಗಂತೂ ಪರಿಜ್ಞಾನ ಇಲ್ಲ. ನಾವು ನಿರಂತರವಾಗಿ ನೋಡಿ ಹಿಂಗಾಗಿದೆ, ಅಲ್ಲಿ ಇಷ್ಟು ಕುಟುಂಬಗಳಿದ್ದಾವೆ ಅನ್ನೋದನ್ನ ತಿಳಿಸಿದ ನಂತರ ಈಗ ಅಲ್ಲಿಗೆ ಅಧಿಕಾರಿಗಳು ಬಂದು ಬೋಟ್ನ ಮೂಲಕ ಆ ಮನೆಯಲ್ಲಿ ಇದ್ದವರನ್ನ ಬೋಟ್ನ ಮೂಲಕ ಈ ಕಡೆ ಕರ್ಕೊಂಡು ಬರ್ತಾ ಇದ್ದಾರೆ, ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಯ ನಂತರ ಇಂಪ್ಯಾಕ್ಟ್ ಇದು, ನಮ್ಮ ವರದಿಯ ಇಂಪ್ಯಾಕ್ಟ್. ಉಪವಿಭಾಗಾಧಿಕಾರಿ ಶಾಲ್ಮಾ, ಪೊಲೀಸ್ ಅಧಿಕಾರಿಗಳು ಕೂಡ ದೌಡಾಯಿಸಿ ಅಲ್ಲಿ ಸಿಲುಕು ಹಾಕಿಕೊಂಡಂತ ಆ ಕುಟುಂಬದವರನ್ನ, ಆ ಮನೆಯವರನ್ನ ಕಾರ್ಯಾಚರಣೆ ಮೂಲಕ ಬೋಟ್ನ ಮೂಲಕ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ.
ನಿಂದ ಏನು ನಿನ್ ಕೆಲಸ? ನಿಮ್ಮನ್ ಕಾಪಾಡ್ಬೇಕ, ಅವ್ರನ್ನ ಕಾಪಾಡ್ಬೇಕ? ಅವ್ರು ಸಣ್ಣ ಹುಡುಗ್ರು ಕಳ್ಸ, ಸಣ್ಣ ಹುಡುಗ್ರು ಕಳ್ಸ. ನೀವೆಲ್ಲ ಯಾಕೆ ಪ್ರವೋಕ್ ಮಾಡ್ತೀರಿ ಹುಡುಗ್ರಿ?
ಧಾರವಾಡ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಇಡೀ ಸುರಿದಂತಹ ಮಳೆಯಿಂದಾಗಿ ಈಗ ಧಾರವಾಡ ಜಿಲ್ಲೆಯ ನವಲಗುಂದಲ್ಲಿರುವಂತಹ ಏನು ಬೆಣ್ಣೆಹಳ್ಳಕ್ಕಿದೆ, ಬೆಣ್ಣೆಹಳ್ಳ ಪ್ರವಾಹದ ಮಟ್ಟವನ್ನು ಮೀರಿ ಹರಿತಾ ಇದೆ. ನಾವೀಗ ದೃಶ್ಯಗಳು ನೋಡಬಹುದಾಗಿದೆ ಯಾವ ರೀತಿ ಒಂದೇ ಒಂದು ರಾತ್ರಿ ಸುರಿದಂತಹ ಮಳೆಗೆ ಬೆಣ್ಣೆಹಳ್ಳ ಸಮುದ್ರದ ಸ್ವರೂಪವನ್ನು ಪಡೆದುಕೊಂಡು ಈಗ ಹರಿತಾ ಇರೋದನ್ನ ನೋಡಬಹುದು. ಹೆಸರಿಗೆ ಮಾತ್ರ ಹಳ್ಳವಾಗಿದ್ರು ಕೂಡ ಏನಂತಂದ್ರೆ ಯಾವುದೇ ನದಿಯನ್ನು ಕೂಡ ಮೀರಿದಂತೆ, ಯಾವುದೇ ನದಿಯೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಬೆಣ್ಣೆಹಳ್ಳ ಈ ಒಂದು ಪ್ರಮಾಣದಲ್ಲಿ ಇರ್ತದೆ. ಏನು ಬೆಣ್ಣೆಹಳ್ಳ ಪಾತ್ರ ಸುತ್ತಮುತ್ತಲು ಎರಡೂ ದಂಡೆ ಭಾಗದಲ್ಲಿ 2ರಿಂದ 3 ಕಿಲೋಮೀಟರ್ ವರೆಗೆ ಕೂಡ ಇದೇ ರೀತಿ ಒಂದು ನೀರು ಆವರಿಸಿಕೊಂಡಿದೆ. ಸುಮಾರು ಈ ಒಂದು ನೀರಿನಿಂದ ನವಲಗುಂದ ಭಾಗದಲ್ಲಿ ಇರ್ಬೋದು, ಹುಬ್ಬಳ್ಳಿ ತಾಲೂಕು ಸೇರಿದಂತೆ ಸುಮಾರು 56 ಹಳ್ಳಿಗಳಿಗೆ ಒಂದು ತೊಂದರೆ ಆಗುತ್ತೆ ಅನ್ನುವಂಥದ್ದು ಈಗಾಗಲೇ ಅಂದಾಜು ಮಾಡಿಕೊಂಡು ಈಗಾಗಲೇ ತಯಾರಿಗಳು ಕೂಡ ಮಾಡಿಕೊಳ್ಳಾಗಿದೆ. ಕೆಲವೊಂದು ಗ್ರಾಮಗಳಲ್ಲಿ ಕೂಡ ಅಂತಂದ್ರೆ ನದಿ ಪಾತ್ರದಲ್ಲಿರುವಂತಹ ಕೆಲವೊಂದು ಗ್ರಾಮ, ಹಳ್ಳದ ಪಾತ್ರದಲ್ಲಿರುವಂತಹ ಕೆಲವೊಂದು ಗ್ರಾಮಗಳಿಗೆ ಕೂಡ ಈಗಾಗಲೇ ನೀರು ನುಗ್ಗಿದ್ದು ರಾತ್ರಿ ಇಡೀ ಎಷ್ಟೋ ಗ್ರಾಮಗಳ ಜನ ಕೂಡ ನಿದ್ದೆಯನ್ನು ಕೂಡ ಮಾಡದೆ ಅಂತಂದ್ರೆ ನೀರನ್ನು ಹೊರ ಹಾಕುವುದರಲ್ಲಿ ಏನಂದ್ರೆ ಕಳೆದಿದ್ದಾರೆ. ಅದ್ರ ಜೊತೆಗೆ ಏನಂದ್ರೆ ನೀರಿನ ಪ್ರಮಾಣವು ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಜನರಲ್ಲಿ ಕೂಡ ಈಗ ಒಂದು ಆತಂಕವನ್ನು ಸೃಷ್ಟಿ ಮಾಡಿದೆ. ಈ ಒಂದು ಹಳ್ಳಕ್ಕೆ ಸುಮಾರು 50ಕ್ಕೂ ಹೆಚ್ಚು ಉಪ ಹಳ್ಳಗಳು ಇರುವುದರಿಂದ ಆ ಉಪ ಹಳ್ಳಗಳಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ನಾವು ನೋಡಬಹುದಾಗಿದೆ ಇಲ್ಲಿ ನವಲಗುಂದ ಭಾಗದಲ್ಲಿ ಈಗ ಸದ್ಯಕ್ಕೆ ಮಳೆ ಇಲ್ಲ, ಆದ್ರೆ ಮೇಲ್ಭಾಗದಲ್ಲಿ ಹುಬ್ಬಳ್ಳಿ ಮತ್ತು ಕುಂದಗೋಳ ಮತ್ತು ಏನು ಇದು ಶಿಗ್ಗಾವಿಯಿಂದ ಹಾವೇರಿ ಜಿಲ್ಲೆ ಶಿಗ್ಗಾವಿಯಲ್ಲಿ ಒಂದು ಉಗಮ ಆಗುತ್ತೆ ಬೆಣ್ಣೆಹಳ್ಳ, ಅಲ್ಲಿಂದ ನೀರು ಕೂಡ ಏನಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರುತ್ತೆ. ಹೀಗಾಗಿ ಏನಂತಾರೆ ಈಗ ಒಂದು ಸಾಕಷ್ಟು ಪ್ರಮಾಣದ ತೊಂದರೆಯನ್ನು ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪ್ರಮುಖವಾಗಿ ಏನಂತಾರೆ ಬೆಣ್ಣೆಹಳ್ಳದಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಜಮೀನುಗಳಿಗೂ ಕೂಡ ನೀರು ನುಗ್ಗಿದ್ದು, ಸಾಕಷ್ಟು ಗ್ರಾಮಗಳು ಕೂಡ ಏನಂತಂದ್ರೆ ಈಗ ಮಳೆಗಾಲ ಮುಗಿಯವರೆಗೆ ಏನಂತಾರೆ ಯಾವ ರೀತಿ ಒಂದು ಕಳಿಬೇಕು ಅನ್ನೋ ಚಿಂತೆಗೀಡಾಗಿದ್ದು ಜಿಲ್ಲಾಡಳಿತ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದೆ. ಬೆಣ್ಣೆಹಳ್ಳದ ಪ್ರವಾಹ ನಿಯಂತ್ರಣಕ್ಕೆ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಸಲವೂ ಕೂಡ ಈ ರೀತಿ ತೊಂದರೆ ಆಗ್ತಾನೆ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಯಾವಾಗ ಅನ್ನೋ ಪ್ರಶ್ನೆ ಈಗ ಮತ್ತೆ ನವಲಗುಂದ ಭಾಗದ ಜನ ಕೇಳ್ತಾ ಇದ್ರು. ಈಗ ಏನು ರೆಡ್ ಅಲರ್ಟ್ ಘೋಷಣೆ ಮಾಡಿದೆ, ಈಗೂ ಕೂಡ ಅಂತಾರೆ ಸಾಕಷ್ಟು ಗ್ರಾಮಗಳು ಈಗ ಬಾಧಕ್ಕೆ ಒಳಗಾಗ್ತಾ ಇದ್ದಾವೆ. DV Kamma, Republic.